Tumakuru ಜಿಲ್ಲೆ ಶಿರಾ ತಾಲೂಕು ಬರಗೂರಿನಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಬರಗೂರಿನಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 10ಕ್ಕಿಂತ ಹೆಚ್ಚು ಶಾಲೆಯ ನೂರಾರು ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಪಾಲ್ಗೊಂಡು ತಮ್ಮದೇ ಆದಂತಹ ಪ್ರತಿಭೆಯನ್ನು ಗುರುತಿಸಿಕೊಂಡರು. ಅಲ್ಲದೆ ತಮ್ಮ ನೃತ್ಯ ಮೂಲಕ ಮನೋರಂಜನೆಯನ್ನು ಸಾರ್ವಜನಿಕರಿಗೆ ವ್ಯಕ್ತಪಡಿಸಿದ್ದು ಬಹಳ ವಿಶೇಷವಾಗಿತ್ತು. ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಶಾಲೆಯ ಉನ್ನತಿ ಬಗ್ಗೆ ಹಾಗೂ ಮಕ್ಕಳ ಕಲಿಕೆಯ ಬಗ್ಗೆ ಶಾಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸಾರ್ವಜನಿಕರು ಈ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಮ್ಮ ಪ್ರತಿಭಾ ಕಾರಂಜಿಯಲ್ಲಿ ಮಕ್ಕಳಿಗೆ ಉಣಬಡಿಸಿದರು. ಹಾಗೂ ಶಾಲೆಯಲ್ಲಿ ಮಕ್ಕಳು ಯಾವ ರೀತಿ ಕಲಿಯಬೇಕು ಎಂಬುದರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದರು. ಅಲ್ಲದೆ ಮಕ್ಕಳು ತಮ್ಮ ಅಭಿವ್ಯಕ್ತಿಯನ್ನು ಹಾಗೂ ಪ್ರತಿಭೆಯನ್ನು ಈ ಪ್ರತಿಭಾ ಕಾರಂಜಿಯಲ್ಲಿ ತೋರಿಸಿದ್ದು ಬಹಳ ವಿಶೇಷವಾಗಿರುವುದನ್ನು ಎಲ್ಲೆಡೆ ನೋಡಬಹುದಾಗಿದೆ. ಇನ್ನು ಇದೇ ವೇಳೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಿಕ್ಷಕರಿಗೆ ಹಾಗೂ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಮಕ್ಕಳಿಗೆ ಹಾಗೂ ಗಣ್ಯರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸಹ ಮಾಡಿ ಮೆರೆಯಲಾಯಿತು.
ದೇವರಾಜ್ ಅವರು, ಎನ್ಜಿಒ ನಿರ್ದೇಶಕರು, ಶಿರಾ, ಸ್ವಾಗತ. ಶಾಲೆಯ ಪ್ರಾಂಶುಪಾಲ ಅವರು. ಹೌದು. ಮೈಲಾರಪ್ಪ ಸರ್ ಅವ್ರಿಗೂ ಸಹ ಸ್ವಾಗತ. ಅವರು ವೇದಿಕೆ ಮೇಲೆ ಬನ್ನಿ ಸರ್.
ಹೇಮಾವತಿ ರಸ್ತೆಯಲ್ಲಿರುವಂತಹ ಸಿದ್ಧಗಂಗಾ ಪೆಟ್ರೋಲ್ ಬಂಕ್ ಗಂಗಾ.
ಸಿಆರ್ಪಿ ಸರ್ ಆಗಿರ್ತಕ್ಕಂಥ ಈಗ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲಿ ಹುದುಗಿರ್ತಕ್ಕಂತಹ ಪ್ರತಿಭೆಯನ್ನ ಹೊರತೆಗೆಯುವುದೇ ಶಿಕ್ಷಣ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಭಾಗಿಯಾಗುವುದರ ಮುಖಾಂತರ, ಮಕ್ಕಳನ್ನ ಉತ್ಪ್ರೇರಿಸುವುದರ ಮುಖಾಂತರ, ಮಕ್ಕಳಿಗೆ ತಮ್ಮದೇ ಆದಂತಹ ಒಂದು ಕೊಡುಗೆ ನೀಡುವುದರ ಮುಖಾಂತರ ಆ ಪ್ರತಿಭೆಯನ್ನು ಹೊರತೆಗೆತಕ್ಕಂಥ ಶಿಕ್ಷಣವನ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಆಯ್ಕೆಯಾಗಿ ಬಂದು ತಾಲೂಕು ಮತ್ತು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಈ ಬರಗೂರಿನ ಒಂದು ಕ್ಲಸ್ಟರ್ಗೆ ಹೆಸರನ್ನ ತರ್ತೀರಾ ಅಂತ ಹೇಳ್ಬಿಟ್ಟು ಭಾವಿಸ್ತಾ, ಹಾಗೆ ಇದು
ಪ್ರತಿಯೊಬ್ಬ ಟೀಚರ್ಸ್ ಸಹ ಈ ಒಂದು ಮಕ್ಕಳಲ್ಲಿ ಏನಿದೆ ಒಂದು ಕಲೆಯನ್ನು, ಪ್ರತಿಯೊಂದು ವಿವಿಧ ಕಲೆಯನ್ನು ಗುರುತಿಸಿ ಅದರದ್ದೇ ಆದಂತಹ ಒಂದು ಸಪರೇಟ್ ಆಗಿ ತರಬೇತಿಯನ್ನು ನೀಡಿ ಆ ಮಕ್ಕಳನ್ನು ಒಂದು ಅಣಿಗೊಳಿಸಿದರೆ ಅವರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಜೊತೆಗೆ ನಮ್ಮ ಶಿಕ್ಷಕರು ತೀರ್ಪನ್ನು ನೀಡಬೇಕಾದ್ರೆ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಒಂದು ತಾರತಮ್ಯವನ್ನು ಎಸಗದೆ ಮಕ್ಕಳಲ್ಲಿರುವಂತಹ ಒಂದು ಪ್ರತಿಭೆಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಜೊತೆಗೆ
ಒಂದು ಕೇಳ್ಕೊಳ್ಳೋದು ಏನಂದ್ರೆ, ಎಲ್ಲಾ ಶಾಲೆಯ ಮಕ್ಕಳು ಯಾರೇ ಆಗಿರ್ಲಿ, ಎಲ್ಲರಿಗೂ ಸಮಾನವಾಗಿ ಅವರಿಗೆ ಏನೇ ಒಂದು ಪ್ರೀತಿ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ಎಲ್ಲರಿಗೂ
ಈ ಒಂದು ಕ್ಷೇತ್ರದಲ್ಲಿ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿ ಒಂದು ತಾಲೂಕ್ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೆ ಹೋಗ್ತಕ್ಕಂಥ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಒಂದು ಇಲಾಖೆಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಒಂದು ಶ್ಲಾಘನೀಯವಾಗಿರ್ತಕ್ಕಂಥ ಒಂದು ಅಂಶವಾಗಿದೆ.